DBoos Darshan ರವರು ಅವರ ಗುಣ ಎಲ್ಲರಿಗೂ ಯಾವುದು ಇಷ್ಟವಾಗುವುದೆಂದರೆ ಅವರು ಮಾಡುವ ಒಳ್ಳೆಯ ಕೆಲಸ. ಯಾರಿಗೂ ಹೇಳುವುದಿಲ್ಲ, ಆದರೂ ಅವರು ಸಹಾಯ ಮಾಡುತ್ತಾರೆ. ಅದೇನೆಂದರೆ ನೋಡೋಣ ಬನ್ನಿ. RCB ತಂಡದಲ್ಲಿ R C Bengaluru R C ಬಿಯಲ್ಲಿ ಕ್ರೀ ಚಿನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸತ್ತ ಜನರೆಷ್ಟು? ಹನ್ನೊಂದು ಜನ. ಹನ್ನೊಂದು ರ ಹನ್ನೊಂದು ಜನರವರಿಗೆ DBoos ರವರು ಕೊಟ್ಟ ದೇಣಿಗೆ ಎಷ್ಟು ನೋಡೋಣ ಬನ್ನಿ. ಈ ಇತ್ತೀಚೆಗಾಗಲೇ RCB ವಿನ್ ಎಂದು ಹದಿನೆಂಟು ವರ್ಷಕ್ಕೆ ಒಮ್ಮೆ ಒಮ್ಮೆ ಬಾರಿ ವಿನ್ ಆಗಿರುವ ಆರ್ ಸಿ ಬಿಯನ್ನು ನೋಡಲು, ಅಲ್ಲಿ ಬರುವ ಕೊಹ್ಲಿಯನ್ನು ನೋಡಲು ತುಂಬ ಜನ ಹಾಜರಾಗುತ್ತಿದ್ದರು. ಅಲ್ಲಿ ನಡೆದ ದುರ್ಘಟನೆಯಿಂದ ಸರ್ಕಾರವೇ ನಿರ್ಲಕ್ಷ್ಯವೇ ಕಾರಣ ಎಂದು ಹೇಳಬಹುದಾಗಿದೆ. ಅಲ್ಲಿ ನಡೆದ ದುರ್ಘಟನೆ ಹತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟು ಸರ್ಕಾರ ಕೈ ತೊಳೆದುಕೊಂಡಿದ್ದಾರೆ. ಆದರೆ DBoos ರವರು ತಲಾ ಐದು ಐದು ಲಕ್ಷವನ್ನು ನೀಡಿ ತಾನು ಮಾಡಿರುವ ಕೆಲಸವನ್ನು ಎಲ್ಲೂ ಹೇಳಿಕೊಳ್ಳದೆ DBoos ರವರು ಮೆಚ್ಚುಗೆಯನ್ನು ನೀಡಿದ್ದಾರೆ. ಹಾಗಾಗಿ ಈ ಥರ ಇಂತಹ ಕೆಲಸವನ್ನು ಯಾರೂ ಮಾಡಿಕೊಳ್ಳಬೇಡಿ. ತಮ್ಮ ತಮ್ಮ ಜೀವನದ ಮೇಲೆ ಗುರಿಯನ್ನು ಇಟ್ಟುಕೊಂಡು ತಾವು ಗುಂಪು ಗುಂಪು ಗುಂಪಿನಲ್ಲಿ ಹೋಗಬಾರದು, ತುಂಬ ಹುಷಾರಾಗಿ ಇರಬೇಕು ಎಂದು ಕೇಳಿಕೊಳ್ಳುತ್ತೇವೆ. ಹಾಗಾಗಿ DBoos ರವರು ಮಾಡಿದ ಕೆಲಸವನ್ನು ಯಾರು ಎಲ್ಲೂ ಒಳ್ಳೆಯ ಕೆಲಸವನ್ನು ಯಾರೂ ಎಲ್ಲಿಯೂ ಹೇಳುವುದಿಲ್ಲ. ಹಾಗಾಗಿ DBoos ರವರಿಗೆ ಒಂದು ಯಾರ್ಯಾರು DBoos ರವರ ಫ್ಯಾನ್ ಇದ್ದೀರಾ ಅವರಿಗೆಲ್ಲ ನಮ್ಮ ಒಂದು ಕಮೆಂಟ್ ಹಾಗೂ ಶೇರ್ ಹಾಗೂ ಲೈಕನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. DBoos ರವರಿಗೆ ತುಂಬ ತುಂಬ ಒಳ್ಳೆಯ ಮನಸ್ಸು ಇರುವುದರಿಂದ ಅವರು ಯಾರಿಗೂ ಎಲ್ಲಿಯೂ ಏನೂ ಹೇಳದ ಹಾಗೆ ಕೆಲಸವನ್ನು ಮಾಡಿ ಸೈಲೆಂಟಾಗಿ ಬರುತ್ತಾರೆ. ಅವರ ಒಳ್ಳೆಯ ಮನಸ್ಸಿಗೆ ಇರುವ ಗುಣಗಳೇ ಎಲ್ಲರಿಗೂ ಇಷ್ಟವಾಗುವುದು. ಜೈ DBoos. Darshan ರವರ ಗುಣಗಳೇ ಯಾರಿಗೂ ಬರುವುದಿಲ್ಲ, ಅವರಿಗೆ ಫ್ಯಾನ್ಸ್ ಜಾಸ್ತಿ.